ನಮಸ್ತೆ ಸ್ನೇಹಿತರೆ, ಇವತ್ತೊಂದು ಡಿಫ್ರೆಂಟ್ ಆಗಿರೋ ಡಿಶ್ಶನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ಪೇರ್ಲೆಕಾಯಿ. ಇದು ಪಿತ್ತಕ್ಕೆಲ್ಲ ತುಂಬಾ ಒಳ್ಳೆಯದು. ಮಳೆಗಾಲದಲ್ಲಿ ತುಂಬ ಹಣ್ಣಾಗಲ್ಲಿವರೆಗೆ ಬಿಟ್ಟರೆ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಕಾಯಿ ಕಾಯಿನೇ ಕೊಯ್ಕೊಂಡು ಬರ್ತೀವಿ. ಹಣ್ಣು ತುಂಬ ನೀರು ಕುಡಿದು ಬಿಟ್ಟಿರುತ್ತೆ, ಮತ್ತು ಬೇಗ ಹಾಳಾಗೋಗುತ್ತೆ, ಹುಳ ಬಂದುಬಿಡುತ್ತೆ ಹಣ್ಣುಗಳಲ್ಲಿ. ಅದಕ್ಕೆ ಸ್ವಲ್ಪ ಕಾಯ ಕೊಯ್ಕೊಂಡು ಬರ್ತೀವಲ್ವ, ಇದು ಕಾಯಿ ಅಷ್ಟು ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಆದರೆ ತುಂಬ ದೇಹಕ್ಕೆ ಒಳ್ಳೆಯದಾಗಿರೋದ್ರಿಂದ ತಿನ್ನಬೇಕಲ್ವ. ಇದನ್ನು ನಾನು ಕೋಸಂಬರಿ ಮಾಡಿದ್ದೀನಿ. ಸಿಂಪಲ್ಲು, ಈ ಕಾಯನ್ನು ತುರಿದು ಬಿಟ್ಟರಾಯಿತು. ಸ್ವಲ್ಪ ಉಪ್ಪು, ಮೆಣಸು, ನಿಂಬೆ ರಸ, ಸ್ವಲ್ಪ ಕಾಯಿ ತುರಿ ಹಾಕಿದ್ರಾಯಿತು. ಚಿಕ್ಕದಾಗಿ ಒಂದು ಚೂರು ಉದ್ದಿನಬೇಳೆ, ಸಾಸಿವೆ ಹಾಕಿ ಒಂದು ಒಗ್ಗರಣೆ ಮಾಡಿಕೊಂಡ್ರಾಯ್ತು. ತುಂಬ ಸೂಪರಾಗಿರುತ್ತೆ. ರುಚಿಕಟ್ಟಾದ ಕೋಸಂಬರಿ ರೆಡಿ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಸ್ನೇಹಿತರೆ, ನೀವು ಮಾಡಿ ನೋಡಿ. ಸ್ನೇಹಿತರೆ, ನಿಮಗೆ ಈ ಡಿಶ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ. ಬರಲಾ?